ನಾನು ಹೆಂಗ್ ಮಾಡ್ಬೇಕಪ್ಪ ಅನ್ಕೊಂಡಿದ್ದೆ ಕಣೆ ಗೌರಮ್ಮ. ಅದಕ್ಕೆ ಮತ್ತೆ ಮಾರ್ಕಿನ ಮರ ದೊಡ್ಡವಿರ್ತವೆ ಎಂಬುದು. ಹ್ಞೂ, ಅವಳು ಜಯಮ್ಮ ನಾನೇ ಅತಿ ಬುದ್ಧಿವಂತಿ ಅಂತ ತಿಳ್ಕೊಂಡವಳೆ. ಆದ್ರೆ ಲಸ್ಮಕ್ಕ ಅವಳಿಗಿನ್ನ ಅತಿ ಬುದ್ಧಿವಂತಿ. ಹ್ಞೂ, ಅವಳು <laughs> ಏನು ನಮಗೆಲ್ಲ ಯಾಮರ್ಸಕ್ಕೆ ಹೆಂಗ ಎಂತ ಪ್ಲಾನ್ ಮಾಡ್ಯವಳು ಜಯಮ್ಮ. ಆ ನೋಡು, ಅದಕ್ಕೆ ಮತ್ತೆ ಹೇಳೋದು ಮಾರ್ಕಿನ ಮರ ದೊಡ್ಡವಿರ್ತವೆ ಅಂತ ಗೌರಮ್ಮ. ಒಬ್ರು ಬುದ್ಧಿ ಒಂದೊಂಥರ, ವಯಸ್ಸನ್ನ ಸಣ್ಣರಾದ್ರೂ ಬುದ್ಧಿಗೆ ದೊಡ್ಡರಾಗಿರ್ತಾರ ಒಬ್ಬೊಬ್ರು. ನಾನು ಹಂಗೆ ಅನ್ಕೊಂಡಿದ್ದೆ ಕಣೆ ಮಂಜಕ್ಕ, ಹೆಂಗಪ್ಪ ಮಾಡೋದು, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಎಣ್ಣೆ ತಕೊಂಡ್ವಿ, ರಾಮ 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 ಸುಮ್ಮನೆ ಮಾಡಕ್ಕೆ ಬದುಕಿಲ್ದಲೇನೆ ಸುಮ್ಮನಿದ್ರೂ ಇರ್ತಿದ್ದೆ ಅಂತ ಹೇಳಿ ನಾನು ಅವ್ರಿಗೆ ತಾಂಡ್ ಕಳಿಸಿ ನಂದೇ ದುಡ್ಡು ತಾಂಡು ಬೀಳತ್ತ ನಮ್ಮ ಅಣ್ಣನ ಮಗಳಿಗೆ ಕೂದ್ಲಿಲ್ಲ, ಬಂದ್ರು ಬರಲಿ ಅಂತ ಹೇಳಿ ನಾನು ಕಳಿಸಿದ್ದೆ. ಅದಕ್ಕೇನೆ ನೋಡಪ್ಪ ಎಂಥ ಕೆಲಸ ಆತು ಅಂತ ಹೇಳಿ ನಾನಂತೂ ನೊಂದ್ಕಂಡೇ ಅನ್ಬೇಡ. ಹ್ಞೂ, ಹೆಂಗ ಲಸ್ಮಕ್ಕ ಒಳ್ಳೆ ಐಡಿಯಾ ಮಾಡಿ ಹೇಳ್ಬಿಡು, ಇನ್ನು ಐನೂರು ರೂಪಾಯಿ ಹೆಚ್ಚಿಗೆ ಬರುತ್ತೆ ನಮಗೆ, ಹಂಗೆ ಮಾಡ್ಕೊಡ್ತಾಳೆ ಲಸ್ಮಕ್ಕ. ಹಾಂ, ಅವಳು ಜೈ ನಾನೇ ಬುದ್ಧಿವಂತಿ ಅನ್ಕೊಂಡವಳೆ. ಹಾಂ, ಅವಳಿಗೆ ಗೊತ್ತಿಲ್ಲ ಅವಳಿಗಿನ್ನ ಬುದ್ಧಿವಂತರು ಇರ್ತಾರೆ ಅಂತ. ಲಸ್ಮಕ್ನೇ ಬಂದ್ಲಮ್ಮ ನೆನೆಸ್ಕೊಂತಿದ್ದಂಗೆನೆ. ಬಾರೆ ಲಸ್ಮಕ್ಕ, ನಿನ್ಗಂತೂ ಸಾವೇ ಇಲ್ಲ ಬಾ, ನೆನೆಸ್ಕೊಂತಿದ್ದಂಗೆನೇ ಬಂದಿ. ಹೌದೇ, ನಿನ್ ಬಾಯಾರ್ಕೆಯಿಂದ ಹಂಗೆ ಆದ್ರೆ ಸಕ್ಕಂತಾಯಿ. ಹಾಂ, ಏನ್ ನೆನೆಸ್ಕೊಂತಿದ್ರೆ ತಾಯಾರ ನನ್ನ? ಅಲ್ಲ, ಲಸ್ಮಕ್ಕನ್ ಬೈಕ್ ಕೆಮ್ತಿದ್ರ ಏನ್ ನೆನೆಸ್ಕೊಂತಿದ್ರೆ ಒಳ್ಳೇಳು ಅಂತ? ಒಳ್ಳೇಳು, ಅತಿ ಬುದ್ಧಿವಂತಿ, ಅಜ್ಜಯ್ಯಮ್ಗಿನ ಅತಿ ಬುದ್ಧಿವಂತಿ ಅಂತ ಹೇಳಿ ನೆನೆಸ್ಕೊಂತ ಇದ್ವಿ. ಹ್ಞೂ, ಮಾರ್ಕಿನ ಮರ ದೊಡ್ಡವಿರ್ತವೆ, ಅವಳು ಜಯಮ್ಮ ಲಸ್ಮಕ್ಕನ್ನೇ ಯಾಮರ್ಸಕ್ ಬಂದ್ಲು, ಲಸ್ಮಕ್ಕ ಜಯಮ್ಮನ್ನೇ ಯಾಮರ್ಸ್ತಾ ಇದ್ದಾಳೆ ಅಂತ ಹೇಳಿ ನಾವು ನೆನೆಸ್ಕೊಂತ ಇದ್ವಿ ಕಣ್ ಲಸ್ಮಕ್ಕ ನಿನ್ನ. ಎದ್ದಗಾಯದೆ ನಮ್ಮನೆ ತಗಾಸಿ ಇಪ್ಪತ್ತಡಿ ಓಡಾಡಿದ್ಲು ಎಣ್ಣೆ ಇಸ್ಕಮಕ್ಕಾಗಿನ. ನಾನು ಇಲ್ಲಮ್ಮ ನಮಗೆ ಬೇಕು, ನಮಗೂ ಕೂದಲು ಬೆಳಿತಾವೆ, ನಮಗೆ ಬೇಕು ಅಂದೆ. ಏ ಕೊಡೆ ಲಸ್ಮಕ್ಕ ಅಂತ ಕೇಳ್ತಿದ್ಲು, ನಾನು ಕಿವಿ ಕೇಳ್ದಳಂಗಿದ್ದೆ. ನಮ್ಮನೆ ತಕ್ಕ ಅಲೆ ಎದ್ದೆಸ್ಕೆಲೆ ಬಂದಿದ್ಲು. ನಾನು ನಮಗೂ ಬೇಕು ಅಂದೆ. ಏ ಕೊಡೆ, ಅವೇ ಬೆಳೆಯಲ್ಲ ಏನಿಲ್ಲ, ಸುಮ್ಮನೆ ವಾಪಸ್ ಕೊಡ್ತೀನಿ ನಾನು, ನಿಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ಇನ್ನೂ ಐನೂರು ರೂಪಾಯಿ ಹೆಚ್ಚೆ ಕೊಡ್ತೀನಿ ಅಂತ ಹೇಳಿದ್ಲು. ನಾನು ಅತ್ತೇನೆ ಸುಮ್ಮನಿದ್ದೆ, ನಾನು ಮಾತಾಡಲಿಲ್ಲ ಲಸ್ಮಕ್ಕ. ಅದಕ್ಕೆ ನಿನ್ ಕೇಳಿ ಹೇಳೋಣ, ಏಳು ದುಡ್ಡು ಇಸ್ಕೊಂಬನ ಅಂತ ಹೇಳಿ ನಿನ್ ಕೇಳಿ ಹೇಳೋಣ ಅಂತ ಹೇಳಿ ನಾನು ಸುಮ್ಮನಾದೆ. ಏ ಅವಳು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಇದ್ದಾಳೆ, ಅದಕ್ಕೆ ನಾವು ಎರಡೂವರೆ ಸಾವಿರ ರೂಪಾಯಿ ಪಟ್ಟು ಹಿಡಿಬೇಕು. ಎರಡು ಸಾವಿರ ಅಂದರೆ ಅವಳು ಕೇಳೋದಷ್ಟೇ ಕೊಟ್ಬಿಟ್ರೆ ತಿರುಗಿ ಹಾಕಿ ಎರಡೂವರೆ ಸಾವಿರ ಕೊಡೋಣ. ಹ್ಞೂ, ಎರಡೂವರೆ ಸಾವಿರ ಕೊಡು ಅಂತ ಕೇಳೋಣ. ಹ್ಞೂ ಕಣ್ಲಸ್ಮಕ್ಕ, ಎರಡೂವರೆ ಸಾವಿರ ಕೊಡು ಅನ್ಬೇಕು. ಹ್ಞೂ, ಎರಡೂವರೆ ಸಾವಿರ ಆದರೆ ಮತ್ತೆ. ಹ್ಞೂ, ಮತ್ತೆ ಲೌಡಿ ನನ್ನ ಯಾಮರ್ಸಕ್ ಬರ್ತಾಳೆ. ಓಹೋ, ನನ್ನ ಯಾಮರ್ಸಿ ಹೋಲ್ಕಿಸಿತಾಳೆ ಲಸ್ಮಕ್ಕ, ನಿನಗೆ ನಾನು ಚಳ್ಳೆಣ್ಣು ತಿನ್ನಿಸ್ತೆ ಅಂತ ಹೇಳಿ. ಇವರೆಲ್ಲನ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ಕೊಟ್ಟು ಬಿಡ್ತಾರೆ. ಹಾಂ, ಲಸ್ಮಕ್ ನಾಳೆ ಎದ್ದ ಕೊಡಂಗಿದ್ಲು, ತಿರುಗಿ ಯಾಕೆ ಸುಮ್ಕಾದ್ಲು. ಇವಾಗ ಎಲ್ಲ ಇಲ್ಲೇ ಇದ್ದಾರೆ, ಮಂಜಿನೂ ಇಲ್ಲೇ ಇದ್ದಾಳೆ, ಗೌರಿನೂ ಇಲ್ಲೇ ಇದ್ದಾಳೆ, ಲಕ್ಷ್ಮಿನೂ ಇಲ್ಲೇ ಇದ್ದಾಳೆ. ಎಲ್ಲ ಹೊಲ್ತಗುನು ಏಯ್ ಕೊಡ್ರಿ, ಎರಡೆರಡು ಸಾವಿರ ಕೊಡ್ತೀನಿ ಕೊಡ್ರಿ, ಹೆಚ್ಚಿಗೆ ಕೊಡ್ತೀನಿ ಕೊಡ್ರಿ, ನೀವು ಯಾಕೆ ಸುಮ್ಮನೆ ನೊಂದ್ಕೊಂತಿರ್ತಾರೆ ಅಂತ ಇಸ್ಕೊಂಡು ಹೋಗ್ಬಿಡ್ತೀನಿ. ಹ್ಞೂ ಬರಲಿ, ಎಲ್ಲರೂ ಇಲ್ಲೇ ಇದ್ದಾರೆ, ಹೋಗಿ ಕೇಳ್ತೀನಿ. ಏ ಬಂದ್ಲು ಬಂದ್ಲು ಲಸ್ಮಕ್ಕ, ಲೋಡಲ್ಲಿ ಜಯಂ ಬರ್ತಾ ಇದ್ದಾಳೆ ಹಿಂದೆ. ಬರ್ಲಿ ಸುಮ್ಮನಿರು, ನಮ್ಮ ನುಡಿಕೊಂಡು ಬರಬೇಕು ಲೌಡಿ. ಹ್ಞೂ ಅವಳು ಓಹೋ, ನಾವು ಅವಳು ನುಡಿಕೊಂಡು ಹೋಗ್ತೀವಂತ ಏನು ಶಮತ್ ಮಾಡಿ ಹಂಗೆ ನಮ್ತಾಗೆ ಶಮತ್ ಮಾಡ್ತಾಳೆ ಜಜ್ಜಿ. ಹ್ಞೂ ಬರ್ಲಿ ಇಲ್ಲ ಲೌಡಿ.
ಲಕ್ಷ್ಮಕ್ಕ, ಗೌರಮ್ಮ, ಮಂಜಕ್ಕ, ಉಂಡ್ರೇನೆ ಆಲೇನೆ? ಎಲ್ಲರೂ ನಿಂತ್ಕೊಂಡು ಆಲೆ ಮಾತಾಡ್ತಾ ಇದ್ರ, ಇಡಕ್ಕೆ ಲಾವಡಿತಾ ಇದ್ದೀರಾ ಕೂಕಂಡು. ಬಾರೆ ತಾಯಿ, ನೀನೊಬ್ಳು, ಹಾ ನೀನೊಬ್ಳು ಸಾಲ್ದಾಗಿತ್ ಬಾ, ನೀನೊಬ್ಳು ಲಾವಡಿ, ನಾವು ಲಾವಡಿಯ ಸಾಲ್ದು ಬಾ ನೀನೊಬ್ಳು. ಏ ಅಲ್ಲ, ಇಡಕ್ಕೆ ಮಾತಾಡ್ತಿದ್ರಲ್ಲ ಅಕ್ಕಿ ಏನ್ ಮಾತಾಡ್ತಿದ್ರ ತಾಯಿ ಅಂತದ್ದು ಅಂತ ಕೇಳಿದೆ. ಹ್ಮ್ ಬಂದ್ವೇನೆ ಕೂದ್ಲು ಹಂಗೆ ಇದಾವಲ್ಲ ಲಸ್ಮಕ್ಕ, ಎಣ್ಣೆ ಹಚ್ಕೊಂಡ್ರ ಹಂಗೇ ಇದಾವೋಗತ್ತ, ಕೂದ್ಲೇ ಬೆಳೆದಿಲ್ಲ ಕಣೆ ಲಸ್ಮಕ್ಕ. ತಾಂಬರ ಇಲ್ಲಿ, ಅವೆಣ್ಣೆ ತತ್ತರ ಇಲ್ಲಿ ವಾಪಸ್ ತಾಂಡೋಗಿ ಅವ್ನ ಮಕ್ಕೆ ಅಷ್ಟು ಬರ್ತೀನಿ. ಫೋನ್ ಮಾಡಿದ್ದ ಕಣೆ ಅವನು, ಫೋನ್ ಮಾಡಿದ್ದ ಎಣ್ಣೆನು ಅದಕ್ಕೇನಿ ವಾಪಸ್ ಇಸ್ಕಂಬ ಅಂತ ಹೇಳಿವ್ನಿ. ತತ್ತರಿ ವಾಪಸ್ ತಾಂಡೋಗಿ ಅವ್ನ ಮಕ್ಕೆ ಅಷ್ಟು ಬರ್ತೀನಿ ತತ್ತರ ಇಲ್ಲಿ ಅಂತ. ಎಂತ ಎಣ್ಣೆ ಕೊಟ್ಟೋದ್ನ ಏನೋ ಗಬ್ಲೋಡ ಸಿಗ್ಲಿ ನನಗೆ ಹೇಳ್ತೀನಿ ಗಬ್ ನನ್ನ ಮಗ. ಥೋ ಬಂದೇ ಇಲ್ಲ ಹೋಗು. ಹ್ಞೂ ಅದೇ ಅಂತ ಎಣ್ಣೆ ಕೊಟ್ಟಿಲ್ಲಿಯ ಏನೋ. ನಾನು ನಮ್ಮ ಅಣ್ಣನ ಮಗಳಿಗೆ ದಿನಾ ಫೋನ್ ಮಾಡ್ಬೋದು ಕೇಳ್ತೀನಿ, ಅಮ್ಮಣಿ ಬಂದ್ವೇನಮ್ಮ ಕೂದಲು, ಅಮ್ಮಣಿ ಬಂದ್ವೇನಮ್ಮ ಅಂತೆ. ಇಲ್ಲ ಕಣತ್ತೆ ಬಂದಿಲ್ಲ, ಇನ್ನ ಉದುರ್ತಾ ಇದಾವೆ ಎಣ್ಣೆ ಇಟ್ಕೊಂಡಂಗಿಂದ ಅಂತ ನಮ್ಮ ಅಣ್ಣನ ಮಗಳು ಅವಳು ಹೇಳ್ತಾಳೆ. ಪಾಪ ನೀವು ತಾಂಡ್ರ ನನ್ನ ಬೈಕಬಾರ್ದು ನೀವು, ಅದಕ್ಕೇನೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ವಾಪಸ್ ಕೊಡ್ರಿ, ತಾಂಡ ವಾಪಸ್ ಕೊಡ್ತೀನಿ. ಪಾಪ ನೀವು ನನ್ನ ಬೈಕಂಡ್ರಿ ನಾನು ಶಾಪ ತಟ್ಟುತ್ತಿ. ಹ್ಞೂ ಅದಕ್ಕೇನೆ ಪಾಪ ನಿಮಗೆ ಯಾಮರ್ಸಿದ್ನಲ್ಲ ನಾನು, ಅದಕ್ಕೆ ನನಗೆ ಎಂದಂಗಾತು. ಪಾಪ ಲಸ್ಮಕ್ಕ, ಪಾಪ ಗೌರಮ್ಮ, ಪಾಪ ಮಂಜಕ್ಕ ಅಮ್ಮಂಗ ಆತ್ ನನಗೆ. ಅದಕ್ಕೇನೆ ಹ್ಞೂ ವಾಪಸ್ ತಗೊಂಡೋಗಿ ಅವ್ನು ಮಕ್ ಬಿಸಾಕ್ತೀನಿ ಕೊಡ್ರಿ, ವಾಪಸ್ ತಗೊಂಡೋಗ್ತೀನಿ. ನನಗೆ ಅಯ್ಯಂದಂಗೆ ಆತ್, ನೊಂದ್ಕಣಂಗೆ ಆತ್ ಕಣೆ. ಪಾಪ ನೀವು ಎಷ್ಟು ಕಷ್ಟಪಟ್ಟು ದುಡಿತೀರಾ, ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತೀರಾ, ಅದಕ್ಕೇನೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ಕೊಡ್ರಿ. ಅಲ್ಲ ಬಿಡು, ಹಚ್ಕೊಂತೀವಿ ಒಂದ್ ಎರಡು ದಿನ ಹಚ್ಕೊಂಡು ನೋಡ್ತೀವಿ ಅದ್ರಲ್ಲಿ ಬೆಳಿತಾವೇನ. ಏ ಇಲ್ಲ ಬೆಳೆಯಲ್ವಂತೆ, ಸುಮ್ಮನೆ ಯಾಕೆ ಇಕ್ಕೆಂತೀಯ ಲಸ್ಮಕ್ಕ, ನಾನು ಹೇಳ್ದಂಗೆ ಕೇಳು. ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಬಿಡು, ಎರಡೆರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಸುಮ್ಮನೆ ಕೊಡೋದು ಕಲ್ಕ ನೀನು. ಏನ ಲಸ್ಮಕ್ಕ ಇವತ್ತು ಮಂಜಕ್ಕರ್ಮಂತ ಕಲ್ತೈತ್ ಮೀಟಿಂಗು? ಹ್ಞೂ ಬಾ. ಹ್ಞೂ ನೀನೊಬ್ಳು ನೀನೊಬ್ಳು ಬಂದಿರಲಿಲ್ಲ, ಇಲ್ಲೇ ಕಲ್ತೈತಿ ಇವತ್ತು ಮಂಜಕ್ಕರ್ಮಂತಾಗೇನಿ. ದಿನ ಒಬ್ಬೊಬ್ರು ಮಂತ ಮಾಡೋದು ಮೀಟಿಂಗ. ಯಾತ ಹೇಳ್ತಾ ಜಯಮ್ಮ, ಅವಳು ಎಣ್ಣೆನ ಕೊಡ್ರಿ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೇನಿ ಬಿಡೆ ತಾಯಿ, ಇನ್ನೊಂದೆರಡು ದಿನ ಹಚ್ಕೊಂಡು ನೋಡ್ತೀವಿ, ಕೂದಲು ಬೆಳೆದ್ರು ಬೆಳಿಬೋದೇನೋ ಅಂತ ನಾನು ಹೇಳ್ತಾ ಇದ್ದೆ. ಎರಡು ಸಾವಿರ ರೂಪಾಯಿ ಕೊಡ್ತಾಳಂತಿ, ನಾವು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ವಿ, ಇವಾಗ ಎಂಟ್ನೂರು ರೂಪಾಯಿ ಲಾಭ ಕೊಡ್ತಾ ಇದ್ದಾಳಂತ ನಮಗೆ. ಅದಕ್ಕೇನೆ ನಮ್ಗೇನು ಎರಡು ಸಾವಿರ ರೂಪಾಯಿ ಬೇಡಮ್ಮ. ಹ್ಞೂ ಇನ್ನೊಂದು ಎರಡು ದಿನ ಹಚ್ಚಮ್ಮನ್ ನೋಡೋಣದಿಲ್ಲಿ ಬಿಡತ್ತ. ಹ್ಞೂ ಏನು ಸಾವಿರದ ಇನ್ನೂರು ರೂಪಾಯಿ ಎಲ್ಲ ಹೋಗುತ್ತೆ, ಇನ್ನು ಯಾಕತ್ತ ನೋಡೋಣ, ಒಂದ್ ಎರಡು ದಿನ ಹಚ್ಕೊಂಡು ಬಂದ್ರು ಬರ್ಬೋದೇನ ಬಿಡತ್ತ. ಯಾಕೆ ವಾಪಸ್ ಕೊಡಕ್ಕೆ ಹೋಗ್ತೀಯ ಲಸ್ಮಕ್ಕ? ನಾವು ಏನು ವಾಪಸ್ ಕೊಡಕ್ಕೆ ಹೋಗಲ್ಲ ಕಣಿ, ನಾವು ಅಲ್ಲೇ ಊರಿಗೆ ಕಳ್ಸಿದೀವಿ, ಅದು ನಿನ್ನೆಲ್ಲಿ ಇಸ್ಕೊ ಬರಕ್ಕೆ ಹೋಗೋಣ. ಹ್ಞೂ ಮತ್ತೆ ಅದನ್ನ ಇಸ್ಕೊ ಬರಕ್ಕೆ ಹೋದ್ರೆ ಒಟ್ಟು ಬಚ್ಚಾಜೆಲ್ಲ ದಂಡ. ಈಗ ಎರಡು ಸಾವಿರ ರೂಪಾಯಿ ಕೊಡುತ್ತೆ ಜಯಕಯ್ಯ ಅಂತ ಹೇಳಿ ಹೋಗಿ ಅದನ್ನೇ ನಾನು ಇಸ್ಕೊ ಬರಕ್ಕೆ ಹೋದ್ರೆ ಬರ್ಚಾರ್ಜ್ ಒಂದು ದಂಡ ಆಗುತ್ತೆ. ಹ್ಞೂ ಬರ್ಚಾರ್ಜ್ ಬೇರೆ ಬೇಕಾಗುತ್ತೆ. ಸುಮ್ಮನೆ ಐನೂರು ರೂಪಾಯಿ ಊರಿಗೆ ಹೋದ್ರೆ ಯಾತನ ತಗೊಂಡೋಗ್ಬೇಕು. ಒಟ್ಟು ಯಾವ ಬ್ರೆಡ್ಡು ಬಿಸ್ಕತ್ತಿನ ಪಟ್ನ ಎಲ್ಲ ತಗೊಂಡೋಗ್ಬೇಕು ಊರಿಗೆ ಹೋದ್ರೆ, ನಮ್ಮ ಅಣ್ಣ ಊರಿಗೆ ಹೋದ್ರೆ. ಏಯ್ ತತ್ತರಿ ಎರಡೂವರೆ ಸಾವಿರನೇ ಕೊಡ್ತೀನಿ ಕೊಡ್ರಿ. ಎರಡೂವರೆ ಸಾವಿರ ಬೇಕೇನೆ, ನೀವು ಹೋಗಿ ಇಸ್ಕೊಂಬ. ನೀನು ಯಾಕೆ ನೋಂದ್ಕೊಂಬಕ್ ಹೋಗ್ಬಿಡ್ತಾನೆ? ತತ್ತರಿ ಇಸ್ಕೊಂಬರ್ರಿ ಲಸ್ಮಕ್ಕ, ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಕೊಡು. ಎರಡೂವರೆ ಸಾವಿರ ಕೊಡ್ತೀಯ? ಆಗಲೇ ಎರಡೂವರೆ ಸಾವಿರ ಕೊಡ್ತಾಳಂತಿ. ಈ ಸುಮ್ಮನೆ ಕೊಟ್ಟು ಕೊಡೋದೇ ವಯಸ್ಸಮ್ಮ, ಬೆಳಿತಾವೆ ಹೆಂಗ ಏನ್ ಸುಡ್ಗಾಡು. ಹ್ಞೂ ಕೊಡ್ತೀವಮ್ಮ, ಮೂರು ಸಾವಿರ ರೂಪಾಯಿ ಕೊಡಮ್ಮ. ಹ್ಞೂ ಎರಡೂವರೆ ಸಾವಿರ ಅಂದ್ರೆ ಆಗಲ್ಲ ಕಣೆ.
ತತ್ತಾರೆ ಮೂರು ಮೂರು ಸಾವಿರನೇ ಕೊಡ್ತೀನಿ, ವಾಪಸ್ ತತ್ತರ್ರಿ. ಇಲ್ಲಿ ಹೇಳ್ತೀನಿ ಅಂತ ತಗೊಂಡೋಗಿ ಅವ್ನು ಮತ್ತೆ ಬಿಸಾಕ್ತೀನಿ, ಗಲಾಟೆ ಮಾಡ್ತೀನಿ. ಸರಿಯಾಗಿ ಗಲಾಟೆ ಮಾಡಿದ್ರೆ ಅವನೆಲ್ಲ ಬಗ್ತಾನೆ. ಅದಕ್ಕಾಗಿನ ಹ್ಞೂ ಸರಿಯಾಗಿ ಗಲಾಟೆ ಮಾಡಿಬಿಡ್ತೀನಿ. ಏಯ್ ಫಸ್ಟು ನೀನು ಇಂಥ ಎಣ್ಣೆನ ಕೊಟ್ಟಾಗೋದು, ಮತ್ತೆ ತಿರ್ಗಿ ಊರುಗಳಕ್ಕೆ ಬರಬಾರ್ದು. ಹ್ಞೂ ಈ ಊರಕ್ಕೆ ಬಂದು ತಿರ್ಗಾ ಅಂತ ಡೂಪ್ಲಿಕೇಟ್ ಎಣ್ಣೆ ತರಬಾರ್ದು. ಹ್ಞೂ ಕೂದಲು ಬೆಳಿತಾವೆ ಅಂತ ಸುಳ್ಳು ಸುಳ್ಳು ಹೇಳ್ಕೊಂಡು ಅಂತ ಡೂಪ್ಲಿಕೇಟ್ ಎಣ್ಣೆನ ತರಬಾರ್ದು. ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ ಅವನಿಗೆ ಅದಕ್ಕಾಗಿನ. ಅಲ್ಲ ಅವನೆಲ್ಲಿ ಸಿಗ್ತಾನೆ ಜಯಮ್ಮ? ಎಲ್ಲ ಇದ್ದಾನೆ ಅಂತ ಹುಡ್ಕೊಂಡು ಹೋಗ್ತೀಯ ಅವನ್ನ ಎಣ್ಣೆ ಮಾರನ್ನ? ಆ ಅವನು ಇಂಥ ಗುರುತು ಪರಿಚಯ ಇಲ್ದನ್ನ ಎಲ್ಲಂತ ಹುಡ್ಕೊಂಡು ಹೋಗ್ತೀನಿ ಇಂಥ ಕಂಡು. ಏ ನಾನೆಲ್ಲ ಕಂಡಿಡ್ತೀನಿ, ಅವ್ರು ಎಲ್ಲಿ ಬೊಂಬಾಯಾಗಿರ್ಲೇಳು. ಹಾ ನಾನು ಹಂಗಲ್ಲ ನಿಂಗಜ್ಜಿ, ಅವನೆಲ್ಲಿರ್ಲೇಳು ಹಿಡ್ಕೊಂಬತ್ತೀನಿ. ಬಾರಲ್ಲ ಅಂತ ಕೊಳ್ಪಟ್ಟು ಹಿಡ್ಕೊಂಡು ಊರ ಕೇಳ್ಕೊಂಬತ್ತೀನಿ. ಇಂಥ ಎಣ್ಣೆ ಕೊಟ್ಟೋದಲ್ಲ ಅಲ್ಕ ನನ್ನ ಮಗನೇ, ಬಾರ ಇಲ್ಲಿ, ನೀ ನನ್ನ ಕೂದಲೇ ಬೆಳೆದಿಲ್ಲ, ನಾನು ನಾವಿನ್ನ ಇರೋ ಕೂದಲು ಉದುರ್ತಾ ಇದ್ದಾವೆ ಅಂತ ಹೇಳಿ ಕೊಳ್ಪಟ್ಟು ಹಿಡ್ಕೊಂಡು ಹೇಳ್ಕೊಬತ್ತೀನಿ ನಾನು. ಓ ನನ್ನೇನಂತ ತಿಳ್ಕೊಳ ಅವನು, ನಾನು ಎಲ್ಲವನು ಪಾತಾಳ್ದಾಗ ಅಡ್ಕೊಂಡಿದ್ರು ಬಿಡಲ್ಲ ಅಂತಾಳಿ, ನಾ ಇವಳೆ ಅಂತಾಳು ಅಂತ ಗೊತ್ತಿಲ್ಲ, ಜಯಮ್ಮ ಅಂತಾಳು ಅಂತ. ಹಂಗಾರೆ ವಾಪಸ್ ಕೊಡೋದೇ ವಾಸೆ ಕಣೆ ಮಂಜಕ್ಕ. ಗೌರಮ್ಮ ಸುಮ್ಮನೆ ವಾಪಸ್ ಕೊಡೋಣ, ಸುಮ್ಮನೆ ಹಾಕಿ. ಹ್ಞೂ ಕಣೆ ಸುಮ್ಮನೆ ವಾಪಸ್ ಕೊಡ್ರಿ, ಇಲ್ಲಿ ಹೇಳ್ತೀನಿ ನಾನು ಹೇಳಿದ ಮತ್ತೆ ಕೇಳ್ರಿ. ಸುಮ್ಮನೆ ಯಾಕೆ ಅಧ್ವಾನ ಮಾಡ್ಕೊಂತೀರಾ? ನಿಮ್ಮ ಒಳ್ಳೇದು ಕೇಳೋದು. ಇನ್ನು ಸಾವಿರ ರೂಪಾಯಿ ದುಡ್ಡು ಹಂಗೆ ಬರುತ್ತೆ ನಿಮಗೆ. ಏ ಹೇಳು, ನೀವು ಬುದ್ಧಿ ಇಲ್ದರ ಇದ್ರಿಗೆ ಮಾಡ್ತಿರ್ಲಿಲ್ಲ. ಏ ನಾನು ಅದಕ್ಕೆ ಮತ್ತೆ ನಾನು ಹಂಗು ನಾನು ಉಳ್ಳ ವಾಪಸ್ ಕೊಡ್ತೀನ? ಹೆಂಗೂ ಪಾಪ ನಮ್ಮರು ತಕೊಂಡವ್ರಲ್ಲ, ನಮ್ಮ ಈ ಮಂಜಕ್ಕ, ನಮ್ಮ ಲಕ್ಷ್ಮಕ್ನೆ, ನಮ್ಮ ಗೌರಮ್ಮನೆ ಅಂತ ಹೇಳಿ ನಾನು ಅದಕ್ಕೇನೆ ಅವ್ರಿಗೆ ಯಾಕೆ ಪಾಪ ಲಾಸ್ ಮಾಡಬೇಕು? ಸಾವಿರ ರೂಪಾಯಿ ದುಡ್ಡು ಉಂಡಂಗಲ್ಲ ತಿಂದಂಗಲ್ಲ, ಸಾವಿರದ ಇನ್ನೂರು ರೂಪಾಯಿ, ನೂರು ನೂರು ರೂಪಾಯಿಗೂ ಕೂಲಿ ಹೋಗ್ಬೇಕು, ಇನ್ನೂರು ರೂಪಾಯಿ ಕೂಲಿ ಒಂದಿನ ಆಗ್ಲಲ್ಲ ಕೂಲಿ ಮಾಡಿರು ಇನ್ನೂರು ರೂಪಾಯಿ ಕೂಲಿ. ಅದಕ್ಕೇನೆ ಪಾಪ ಏಳು ಪಾಟ್ ಬಿಡಬೇಕು. ಅದಕ್ಕೇನೆ ಬಿಡತ್ತ ಹೋಗ್ಲಿ, ನಂದು ಹೆಂಗೋ ವಾಪಸ್ ಮಾಡ್ತೀನಿ, ಅವ್ರದ್ದು ಮಾಡೋಣ ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ ನಿಮ್ಮನ್ನ. ಸುಮ್ಮನೆ ವಾಪಸ್ ಕೊಡ್ರಿ ಲಸ್ಮಕ್ಕ, ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಜಯಮ್ಮ. ಸುಮ್ಮನೆ ನೀವು ವಾಪಸ್ ಕೊಡ್ರಿ. ಹ್ಞೂ ವಾಪಸ್ ಕೊಟ್ರೆ ದುಡ್ಡನ ಉಳಿತಾವೆ. ಸುಮ್ಮನೆ ಯಾಕೆ ದುಡ್ಡೆಲ್ಲ ಅಧ್ವಾನ ಮಾಡ್ಕೊಂತೀರ? ಅದು ಕ್ವಾಪ್ರೆಣ್ಣೆ ಇದ್ದಂಗೈತೆ, ಕ್ವಾಪ್ರೆಣ್ಣೆನೇ ಯಾಕ ಒಂದಿಟ್ಟು ಬಣ್ಣ ಪಣ್ಣ ಹಾಕೊಂಡು ತಾಕೊಂಬಂದವನ ಅಷ್ಟೇ ಕೂದಲು ಬೆಳಿತಾವೆ ಅಂತ ಹೇಳಿ ಒಂದು ಬಾಟ್ಲಾಗ ಸೀಸ್ತಾ ಕೊಯ್ಕೊಂಡು ಅಂತ ಚಿತ್ರ ಅಂಟಿಸ್ಕೊಂಡು ಬಂದವನ ಅಷ್ಟೇ ಅಯ್ಯಪ್ಪ. ಹ್ಞೂ ಅದೆಂತ ಚಿತ್ರ ಬತ್ತಾವಲ್ಲ ಕೂದಲು ಕೂದಲು ಬೆಳೆದಿರವು ಅಂತ ಚಿತ್ರ ಅಂಟಿಸ್ಕೊಂಡ್ ಬಂದವನು ವಾಟರ್ ಕ್ಯಾನ್ಗಲ್ಲನ ತಕೊಂಡು. ಹ್ಞೂ ಎಣ್ಣೆಗೆ ಒಂದಿಟ್ಟು ಕಲ್ಲರ್ ಹಾಕೊಂಡು ಕೊಡ್ತೀವ ಮತ್ತೆ. ಅವನ್ ಇಕ್ಕೊಂಡು ಏನ್ ಮಾಡೋಣ ಹೇಳು? ಹಾ ಕೊಟ್ಟೆ ಕೊಡ್ತೀವಿ, ಸುಮ್ಮನೆ ಯಾಕೆ ಇಕ್ಕೊಂಡು ಅಧ್ವಾನ ಮಾಡೋಣ? ಹೆಂಗೋ ಎರಡು ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ ಅಂದ್ರೆ ಯಾಕೆ ವಾಪಸ್ ಕೊಡ್ತೀವಿ? ಏ ನಾನು ಹಂಗಾರೆ ಇವತ್ತು ಹೋಗಿ ಊರಿಗೆ ಇಸ್ಕೊಬತ್ನಮ್ಮ ಲಸ್ಮಕ್ಕ, ಸುಮ್ಮನೆ ಕೊಡನ್ ಕಾಣಿ. ಹ್ಞೂ ಹೆಂಗನ ಜಯಕೈ ನಮಗೆ ಒಳ್ಳೇದು ಮಾಡ್ತಾ ಇದ್ದಾಳೆ, ಅದಕ್ಕೇನೆ ಸುಮ್ಮನೆ ವಾಪಸ್ ಕೊಟ್ಬಿಡೋಣ. ನಾನು ಹೇಳಿದ ಮಾತು ಕೇಳ್ರಿ, ನೀವು ಬುದ್ಧಿವಂತರಾಗ್ತೀರಾ, ನನ್ನ ಮಾತು ಕೇಳಬೇಕು ನೀವು. ಸುಮ್ಮನೆ ದುಡ್ಡು ಯಾಕೆ ಅಧ್ವಾನ ಮಾಡ್ಕೊಂತೀರ ಹೇಳು? ಹತ್ತು ರೂಪಾಯಿ ದುಡಿಯೋಕು ಈ ಕಾಲದಾಗ ಎಷ್ಟು ಕಷ್ಟ. ನಾನು ಒಳ್ಳೇದಕ್ಕೆ ಹೇಳೋದು, ನಾನೇನು ಕೇಳಕ್ಕೆ ಕೇಳಲ್ಲ, ನಾನು ಯಾರಿಗೆ ಆಗಲಿ ಅನ್ಯಾಯ ಮಾಡಕ್ಕೆ ಹೋಗಲ್ಲ, ಒಳ್ಳೇದು ಮಾಡಕ್ಕೆ ಹೋಗ್ತೀನಿ. ಹ್ಞೂ ಹೇಳು ಹಾಗಾದ್ರೆ ಇವಾಗ ವಾಪಸ್ ಕೊಡ್ತೀವಿ. ಗೌರಮ್ಮನು ಊರಿಗೆ ಹೋಗಿ ಇಸ್ಕೊ ಬರ್ತಾಳೆ, ಇವಳು ಏಳು ತರಿಸ್ಕೊಂತಾಳೆ. ಹ್ಞೂ ವಾಪಸ್ ಕೊಡ್ತೀವಿ ಹೇಳು ಹೊಸಾರು. ಹಂಗಾರೆ ನಮ್ಗೆ ಮೂರು ಮೂರು ಸಾವಿರ ದುಡ್ಡು ಕೊಡು. ಕೊಡ್ತೀನಿ ತೊತ್ತಾರೆ ತಯಾರ. ಹಾಂ ಏನು ನನಗೇನು ದುಡ್ಡಿಗೆ ಬರ ಇಲ್ಲ, ಕೊಡ್ತೀನಿ ಕೊಡು.
ಅಂತೂ ಇಂತೂ ನಮ್ಮ ಜಯಮ್ಮನ ಹ್ಯಾ ಮಾರಿಸಿ ಮೂರು ಸಾವಿರ ದುಡ್ಡು ಕಿತ್ಕೊಂಬಕ್ಕೆ ಪ್ಲಾನ್ ಮಾಡಿಬಿಟ್ವಿ. ಮೂರು ಸಾವಿರ ಕೊಡ್ತೀನಿ ಅಂತ ಎಣ್ಣೆ ರೇಟ ಮೂರು ಸಾವಿರ ರೂಪಾಯಿ ನಿಲ್ಲಿಸ್ಬಿಟ್ವಿ. ಹ್ಞೂ ಮೂರು ಸಾವಿರ ರೂಪಾಯಿ ಕಿತ್ಕೊಂತೀವಿ ನೋಡ್ರಿ. ಹ್ಞೂ ಮತ್ತೆ ನನ್ನೇ ಬಕ್ರ ಮಾಡಕ್ಕೆ ಬರ್ತಾಳೆ, ನನಗೆ ಚಳ್ಳೆ ಎಣ್ಣೆ ತಿನ್ಸಕ್ಕೆ ಬರ್ತಾಳೆ. ಹ್ಞೂ ನಾನೇ ಡೂಪ್ಲಿಕೇಟ್ ಅಂತ ಅಲ್ಲ ಅಂತಾಳೆ, ಅವಳು ಡೂಪ್ಲಿಕೇಟ ನಾನು ಡೂಪ್ಲಿಕೇಟ ಅಂತ ಗೊತ್ತಾಗುತ್ತೆ. ಹ್ಞೂ ಯಾರು ಒರಿಜಿನಲ್ ಅಂತ ನೋಡ್ತಾ ಇರ್ರಿ. ಹ್ಞೂ ಇನ್ನು ಏನೇನಾಗಬಹುದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.